ಹಗೆ ಸಾಧಿಸಲು ಸಮಯವನ್ನು ವ್ಯರ್ಥ ಮಾಡುವುದು ತಲೆ ತಗ್ಗಿಸುವ ಕೆಲಸ. ಯಾರು ನಮ್ಮನ್ನು ನೋಯಿಸುತ್ತಾರೋ, ದ್ರೋಹ ಮಾಡುತ್ತಾರೋ ಅವರ ಕರ್ಮ ಅವರನ್ನೇ ಬೆನ್ನಟ್ಟುತ್ತದೆ. ಈ ನಂಬಿಕೆ ನಿನಗಿದ್ದರೆ ಸಾಕು. ನೀನು ಬಿತ್ತಿದುದನ್ನು ನೀನೇ ಕೊಯ್ಯುವೆ ಎನ್ನುವ ಕರ್ಮದ ನಿಯಮದಿಂದ ಯಾರಿಗೂ ತಪ್ಪು ಮುಪ್ಪು ಇಲ್ಲ. ಈಗಿನ ಯುಗದಲ್ಲಿ ಅವರು ಮಾಡಿದ್ದು ಅವರಿಗೆ, ಮಾಡಿದ್ದುಣ್ಣೋ ಮಹಾರಾಯ ಎಂಬ ಗಾದೆ ಮಾತಿನಂತೆ ಅವರು ಏನು ಮಾಡುತ್ತಾರೋ ಅದನ್ನು ಮತ್ತೆ ಅವರೇ ತೀರುತ್ತಾರೆ. ಆದರೆ ಕೆಲವರಿಗೆ ಒಂದೇ ಚಿಂತೆ, ನಾವು ಎಷ್ಟೇ ಒಳ್ಳೆಯವರಾಗಿ ಇದ್ದರೂ ನಮ್ಮ ಮೇಲೆ ಕೆಟ್ಟದಾಗೆ ಮಾತನಾಡ್ತಾರೆ, ನಾವೇನೇ ಮಾಡಿದರೂ ಅದನ್ನು ಕೆಟ್ಟದಾಗೆ ನೋಡ್ತಾರೆ, ಅದರ ಬಗ್ಗೆ ಇಲ್ಲದ ಸಲ್ಲದ ಮಾತಾಡ್ತಾರೆ. ಆದರೂ ಕೂಡ ದೇವರು ಅವರಿಗೆ ಒಳ್ಳೆಯದನ್ನೇ ಮಾಡ್ತಾನೆ, ನಮಗೆ ಮಾತ್ರ ಕೆಟ್ಟದ್ದನ್ನೇ ಮಾಡ್ತಾನೆ, ಎಲ್ಲ ನಮ್ಮ ಹಣೆ ಬರಹ ಎಂದು ಕೊರಗ್ತಾರೆ. ಎಷ್ಟು ದಿನ? ಇವತ್ತು ಅವರಿಗೆ ಒಳ್ಳೆಯ ದಿನ ಬಂದಿರಬಹುದು, ಆದರೆ ನಿಮ್ಮ ಕಣ್ಣಲ್ಲಿ ನೀರು ಹಾಕ್ಸಿರೋ ಪ್ರತಿ ಕ್ಷಣವನ್ನು ಕೂಡ ಮೇಲೊಬ್ಬ ನೋಡ್ತಿರ್ತಾನೆ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ಕಾಯುವ ತಾಳ್ಮೆ ನಿಮಗಿರಬೇಕಷ್ಟೆ. ಆದರೆ ಈಗಿನ ಕಾಲದ ಜನರಿಗೆ ಕಾಯುವ ತಾಳ್ಮೆನೇ ಇಲ್ಲ. ಬಿಟ್ಟು ಬಿಡಿ ಅವರನ್ನು. ಅವರೆಷ್ಟೇ ಮಾತಾಡಿದ್ರು, ಅವರೆಷ್ಟೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಎಲ್ಲರ ಜೊತೆ ಇಲ್ಲದೇ ಇರೋ ಮಾತುಗಳನ್ನ ಆಡಿದ್ರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಳ್ಳೆ ಒಳ್ಳೆ ಕೆಲಸಗಳತ್ತ ಹೆಜ್ಜೆ ಹಾಕಿ. ಅವರು ಹಿಂಗಂತಾರೆ, ಇವ್ರು ಹಿಂಗಂತಾರೆ ಅಂತ ಮನಸ್ಸಲ್ಲೇ ಇಟ್ಕೊಂಡು ಅದನ್ನು ಕೊರಗಬೇಡಿ. ಅವರೆಷ್ಟೇ ದ್ರೋಹ ಮಾಡಿದ್ರು, ಅವರೆಷ್ಟು ಮೋಸ ಮಾಡಿದ್ರು ಅದರ ಎರಡು ಪಟ್ಟು ಮೇಲೊಬ್ಬ ಇರೋನು ಕೊಟ್ಟೆ ಕೊಡ್ತಾನೆ. ನಿಧಾನವಾದರೂ ಅದನ್ನು ನೀವು ನೋಡೇ ನೋಡ್ತೀರ. ಕರ್ಮ ಹೀಗೆ ಹೇಳ್ತದೆ, ಯಾರನ್ನು ಕೀಳಾಗಿ ನೋಡಬೇಡ. ಯಾರಿಗೆ ಗೊತ್ತು, ನೀನು ಇಂದು ತುಳಿದ ಹಾಳೆ ಮುಂದೊಂದು ದಿನ ಗಾಳಿಪಟವಾಗಿ ಹಾರಾಡಬಹುದು. ಹಾಗೆಯೇ ಕಾಣದ ಕೈಗಳಿಂದ ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನು ವೀಕ್ಷಿಸುತ್ತಿರುವನು. ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯವನ್ನು ಕೊಟ್ಟೇ ಕೊಡ್ತಾನೆ. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಬೆಂಬಲವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.